ನಮಸ್ಕಾರ, ಎನ್ ಸಿ I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮ್ಮ ಕರ್ನಾಟಕ ಸೇನೆ ಯಡ್ರಾಮಿ ತಾಲೂಕಾ ಘಟಕದ ವತಿಯಿಂದ ಇವತ್ತು ಗೋವಾ ಸರ್ಕಾರ ಮತ್ತೆ ಕನ್ನಡಿಗರ ಮನೆಗಳ ಮೇಲೆ ಕೆಡವಿ ಒಕ್ಕಲಿಬಿಸುತ್ತಿದ್ದು, ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ಕೂಡಲೇ ಗೋವಾ ಸರ್ಕಾರವನ್ನ ವಜಾಗೊಳಿಸಬೇಕು, ಇಲ್ಲದಿದ್ದರೆ ನಮ್ಮ ಕರ್ನಾಟಕ ಸೇನೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ನಮ್ಮ ಕರ್ನಾಟಕ ಸೇನೆ ಯಡ್ರಾಮಿ ತಾಲೂಕಾ ಅಧ್ಯಕ್ಷರು ರೇವಣಸಿದ್ದ ಎನ್ ಮಕಾಶಿ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ತಾಲೂಕಾ ಯುವ ಘಟಕ ಅಧ್ಯಕ್ಷರು ಶ್ರೀಧರ್ ಕುಳಗೇರಿ, ಸಂಚಾಲಕರು ಶ್ರೀ ಡಾಕ್ಟರ್ ಗಂಗಾಧರ್, ಪ್ರಧಾನ ಸಂಚಾಲಕರು ಶ್ರೀ ಶರಣ ಕಿರಣಗಿ ಗೊಲ್ಲಾಳಗೌಡ ಕುಳಗೇರಿ, ಸೈಯದ್ ಪಟೇಲ್ ಜಗದೀಶ್ ಅಳ್ಳಗುಂಡಗಿ, ಹಂಗರಗಾ ಗ್ರಾಮ ಘಟಕ ಅಧ್ಯಕ್ಷರು ಮಲ್ಲಿಕಾರ್ಜುನ್ ನಾಯ್ಕೋಡಿ, ದೇವು ನಾಯ್ಕೋಡಿ, ಕಾರ್ಯದರ್ಶಿ ಶ್ರೀಶೈಲ್ ಪೂಜಾರಿ, ಮಳ್ಳಿ ವಲಯದ ಅಧ್ಯಕ್ಷರು ಹಾಗೂ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ತಮ್ಮ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀನಿ. ಅದಕ್ಕೆ ಇದಕ್ಕೆ ಸ್ವಲ್ಪ ಏನು ಕೇರ್ಲೆಸ್ ಮಾಡಲಾರ್ದೆ ರಾಜ್ಯಪಾಲರ ಮುಖಾಂತರ ವ್ಯವಸ್ಥೆ ತಾವು ಮಾಡಬೇಕು.
ನಾವು ಯಡ್ರಾಮಿ ತಾಲೂಕಿನ ನಮ್ಮ ಕರ್ನಾಟಕ ಸೇವಾ ಅಧ್ಯಕ್ಷ ಸಂಘದವರು ಇವತ್ತು ನಾವು ಈ ಮನವಿಯನ್ನು ಕೊಡ್ತಾ ಇದ್ದಾರೆ. ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ತಲುಪುವ ರೀತಿ ಇದ್ರ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಇದನ್ನು ತಲುಪಿಸ್ತೀವಿ ಅಂತ ಈ ಮೂಲಕ ಹೇಳ್ತೀನಿ.